ಅವರಿಗೆ 100 ರೂಪಾಯಿ ಹಾಗೂ ಬಸವರಾಜ್ ಮಾಳಿ ಸಾಕಿನ್ ಜಂಬಗಿ ಆನಂದ್ ಮುಧೋಳ್ ಪಾತ್ರೆಗೆ 100 ರೂಪಾಯಿ ಹಾಗೂ ಬಸಪ್ಪ ಶೆಲ್ಲಿಂಗ್ ಜಂಬಗಿ ಶಿವ ಮುಧೋಳ್ ಪಾತ್ರಕ್ಕೆ 100 ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಆ ಮೂಕಾಂಬಿಕೆ ದೇವಿಗೆ ಅವರಿಗೆ ಅಷ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹಣವನ್ನು ನಾವೇ ಸ್ವೀಕಾರ ಮಾಡ್ತಾ ಇದ್ದೀವಿ.
ಪಾರ್ವತಿ, ಎಷ್ಟೊಂದು ಮೈ ತುಂಬಿಕೊಂಡಿದೆ ನೋಡು ಈ ನಮ್ಮ ಭೂತಾಯಿ. ಹಚ್ಚ ಹಸಿರಿನ ಈ ಭೂಮಿಯನ್ನ ನೋಡಿದರೆ ನನ್ನ ಮನಸ್ಸು ತುಂಬಾ ಸಂತೋಷವಾಗ್ತಾ ಇದೆ ಪಾರ್ವತಿ. ಇದೆಲ್ಲ ನಮ್ಮ ಕೈ ಸೇರಬೇಕಾದ್ರೆ, ಈ ಎಲ್ಲ ಬೆಳೆ ನಮ್ಮ ಕೈಗೂಡಬೇಕಾದ್ರೆ ಇದಕ್ಕೆಲ್ಲ ನಮ್ಮ ಜಯರಾಮನೇ ಕಾರಣ, ಅವನ ಪುಣ್ಯನೇ ಇದು.
ಹೌದು ರೀ, ದಿಕ್ಕಿಲ್ದವ್ರಿಗೆ ದೇವರೇ ಗತಿ ಎಂಬಂತೆ ನಮ್ಮ ಪಾಲಿಗೆ ಅವರೇ ದೇವರು ರೀ, ಅವನೇ ದೇವರು.
ಆದ್ರೂ ಪಾರ್ವತಿ, ದುಷ್ಟ ಅಣ್ಣನನ್ನು ಕಟ್ಟಿಕೊಂಡ ಅವನ ಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಮೊನ್ನೆ ನಡೆದ SP ಇಂಟರ್ವ್ಯೂನಲ್ಲಿ ನಾನು ಕೂಡ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ. ಇನ್ನು ಆ ಕೆಲಸ ಸಿಗುವುದು ಬಿಡುವುದು ತಾಯಿಗೆ ಬಿಟ್ಟಿದ್ದು.
ಹಾ, ಆ ಕೆಲಸ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ರೀ ಅವನಿಗೆ. ನಿಮ್ಮ ಅವರ ಪಾಲಿಗೆ ಆ ಧರ್ಮ ದೇವತೆ ಇಂದಿಲ್ಲ ನಾಳೆ ಆದ್ರೂ ಬಂದೇ ಬರ್ತಾಳೆ ರೀ, ಬಂದೇ ಬರ್ತಾಳೆ.
ನಿಜವಾಗಿಯೂ ಈ ಮಾತು ಸತ್ಯನ ಪಾರ್ವತಿ?
ನಿಜವಾಗ್ಲೂ ರೀ. ನಿನ್ನೆ ದಿನ ಈ ಸಸಾಲಟ್ಟಿ ಊರಲ್ಲಿ ಆ ತಾಯಿ ನುಡಿದ ಮಾತು ಸತ್ಯ ರೀ.
ಎಂತಹ ಸಂತೋಷದ ಸುದ್ದಿಯನ್ನು ಹೇಳಿದಿದೆ ಪಾರ್ವತಿ. ಈ ನಿನ್ನ ಬಾಯಿಗೆ ಸಕ್ಕರೆ ಹಾಕಬೇಕು. ಹಾ, ಇದೇ ಸಂತೋಷದಲ್ಲಿ ನನ್ನ ಜೊತೆ ಒಂದು ಇಂಪಾದ ಗೀತೆಯನ್ನು ಹಾಡಬಾರ್ದೆ ನನ್ನ ಚಲೋ?
ಆಯ್ತು ರೀ.
ಯಾಕೋ ನಾನು ನಿನ್ನ ಮೆಚ್ಚಿದೆ, ಯಾಕೋ ನಾನು ನಿನ್ನ ಮೆಚ್ಚಿದೆ.
ಸ್ವಾಮಿ!
ಯಾಕೆ ಪಾರ್ವತಿ, ಏನಾಯ್ತು?
ಸ್ವಾಮಿ, ಅದು ಅದು ನೋಡ್ರಿ, ಅಲ್ಲಿ ರಕ್ತ ತುಂಬಿದ ಶವ.
ಯಾರಿದು? ಯಾರಿರ್ಬೋದು? ಅರುಣ, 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 ಯಾಕಪ್ಪ, ಯಾಕೋ? ಯಾರು ನಿನ್ನ ಕೊಲೆ ಮಾಡಿ ಇಲ್ಲಿ ಬಿಸಾಕಿದ್ದಾರೆ? ಹೇಳ ಅರುಣ, ಯಾರು?
ಮಿಸ್ಟರ್ ಶಿವರಾಮ್, ಈ ಅರುಣ್ನ ಕೊಲೆ ಮಾಡಿದ ಅಪರಾಧಕ್ಕಾಗಿ ನಿನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದೇವೆ.
ಯಾರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೀಯೋ ಕಳ್ಳ ಇನ್ಸ್ಪೆಕ್ಟರ್?
ನಿನ್ನನ್ನೇ.
ಯಾವ ಕಾರಣಕ್ಕಾಗಿ?
ಈ ಅರುಣ್ನ ಕೊಲೆ ಮಾಡಿದ ಅಪರಾಧಕ್ಕಾಗಿ.
ಈ ಅರುಣನ ಕೊಲೆ ನಾನು ಮಾಡಿದ್ದಂತ ಯಾರು ಹೇಳ್ತಾರೆ?
ಈ ಜನರ ವಾಡಿಕೆ ಪ್ರಕಾರ ನಾನೇ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ನೀನು ತೊಟ್ಟಿರುವುದು ಕಾಕಿ ಅಲ್ಲ, ಸೀರೆ ಅಂತ ತಿಳ್ಕೊ.
ನನಗೆ ವಾದಿಸಿದರೆ ನಿನ್ನ ಹಲ್ಲನ್ನೇ ಮುರಿಬೇಕಾಗಿತ್ತು, ಎತ್ತರ.
ಯಾರ ಹಲ್ಲನ ಮುರಿತಿಲೆ ಕಳ್ಳ ಇನ್ಸ್ಪೆಕ್ಟರ್? ಕಾಕಿಯ ಕರ್ತವ್ಯನ ಮರೆತು ಈ ರೀತಿ ಮಾತನಾಡಿದ್ರೆ ಸರಿಯಾಗುವುದಿಲ್ಲ. ಮೊದಲು ಈ ಕೇಸ್ ಏನು ಎಂತ ಅಂತ ಯೋಚನೆ ಮಾಡಿ ನಿಮ್ ಜೊತೆ ಮಾತನಾಡು.
ಆರೋಪಿಯಾದರೂ ನನ್ನನ್ನು ಹೆದರಿಸುತ್ತೀಯಾ ನಾಲಾಯಕ?
ನಾನು ನಾಲಾಯಕನಲ್ವೋ ನೀನು? ಕಾಕಿಯ ಕರ್ತವ್ಯ ಏನು ಎಂತು ಅಂತ ಲೆಕ್ಕಿಸದೆ ಕೇವಲ ಗೂಂಡಗಳ ಮಾತು ಕೇಳಿಕೊಂಡು ಆವತ್ತು ಕಾಶಿರಾಮನ ತಂದೆಯ ಕೊಲೆ ಕೇಸನ್ನ ಕೇವಲ ಹಣದಾಸೆಗೋಸ್ಕರ ಮುಚ್ಚಿ ಹಾಕಿದ ನೀನು ನನಗೆ ಬುದ್ಧಿ ಹೇಳ್ತೀಯಾ? ಲೇ ಇನ್ಸ್ಪೆಕ್ಟರ್, ಆಕ್ಸಿಡೆಂಟ್ ಆಗಿರುವ ಈ ಕೇಸನ್ನ ನನ್ನ ಕುತ್ತಿಗೆಗೆ ಹಾಕಿ ನೀನೇನಾದ್ರೂ ನನ್ನ ಜೈಲಿಗೆ ಕರ್ಕೊಂಡು ಹೋಗೋ ನಿನ್ನ ಈ ಆಸೆ ಇದ್ರೆ ನಿನ್ನ ಎದೆಯನ್ನ ಸೀಳಿ ಆ ಅರುಣನ ಜೊತೆ ನಿನ್ನ ಶವನು ಕೂಡ ಸುಟ್ಟು ಹಾಕ್ಬೇಕಾದ್ರೆ ಎಚ್ಚರ.
ಏ ಶಿವರಾಮ, ನಿನ್ನನ್ನು ಸುಮ್ಮನೆ ಬಿಡುವುದೇ ಇಲ್ಲ.
ಏಯ್, ಏನ್ ಮಾಡ್ತೀಯಾ?
ಇವನನ್ನು ಜೈಲಿಗೆ ಹಾಕಿ ಒದ್ದು ಹಲ್ಲು ಮುರಿತೀನಿ.
ಮುಚ್ಚ ಬಾಯಿನ. ನನ್ನ ಗಂಡನನ್ನು ಜೈಲಿಗೆ ಹಾಕಿ ಒದ್ದು ಹಲ್ಲು ಮುರಿಯೋ ತಾಕತ ನಿನ್ನಂತ ಲಂಚ ತಿನ್ನು ಬಡಕುಂಡಿಗೆ ಅಷ್ಟೇ ಯಾಕೋ, ಆ ನಿನ್ನ ಅಪ್ಪನಿಂದಲೂ ಸಾಧ್ಯವಿಲ್ಲ.
ಹೆಣ್ಣಾದ ನಿನಗಿಷ್ಟು ಸೊಕ್ಕೆ?
ಏ ನಾಯಿ, ಸೊಕ್ಕು ಬಂದದ್ದು ನನಗಲ್ಲ, ಲಂಚ ತಿಂದು ನಿರಪರಾಧಿಯನ್ನು ಹಿಡಿಯಲು ನಿನಗೆ ಬಂದಿದೆ ಸೊಕ್ಕು. ಈ ಹೆಣ್ಣಿನ ಅರ್ಥ ನಿನಗೇನು ಗೊತ್ತು?
ಅವರೆಲ್ಲ ಗಂಡಸಿನ ಸತ್ತು.
ಅದೇ ಗಂಡಸು ಕೆಂಪು ಬ್ರಿಟಿಷರನ್ನು ಒದ್ದು ಓಡಿಸಲು ಕಚ್ಚಿ ಹಾಕಿ ಕೈಯಲ್ಲಿ ಕತ್ತಿ ಹಿಡಿದು ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಹೆಣ್ಣೆಂಬುದನ್ನು ಮರೆಯಬೇಡ. ನಿನ್ನಂತ ಕಳ್ಳರಿಗೆ ಜನ್ಮ ನೀಡಿದ್ದು ನನ್ನಂತ ಒಂದು ಹೆಣ್ಣು.
ನೋಡಮ್ಮ, ನಿನ್ನ ಮಾತು ಕೇಳಲು ನಾನು ಇಲ್ಲಿ ಬಂದಿಲ್ಲ, ನನಗದು ಬೇಕಾಗುವೂ ಇಲ್ಲ. ಅರೆಸ್ಟ್ ಮಾಡೋ ನನ್ನ.
ನಿಲ್ಲು ಇನ್ಸ್ಪೆಕ್ಟರ್, ನಿಲ್ಲು.
ಸರ್.
ಮುಚ್ಚು ಬಾಯ್. ಯಾರೋ ಡಕಾಯಿತರ ಮಾತು ಕೇಳಿ ಲಂಚದ ಆಸೆಗಾಗಿ ನಿನ್ನ ಕಾಕಿಯನ್ನೇ ಮಾರಿಕೊಂಡು ಈ ಆಕ್ಸಿಡೆಂಟ್ ಆದ ಕೇಸನ್ನ ಮುಚ್ಚಿ ಇವನೇ ಕೊಲೆಗಾರ ಅಂತ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೀಯಾ? ಬಾಯಿ ಬಿಟ್ಟು ಹೇಳೋ ಕಳ್ಳ, ಎಲ್ಲಿದೆ, ಎಲ್ಲಿದೆ ನಿನ್ನ ಪಂಚನಾಮಿ ರಿಪೋರ್ಟ್?
ಸರ್, ಅದು
ಅದು ಇಲ್ಲ, ಇದು ಇಲ್ಲ, ಎಲ್ಲ ಇಲ್ಲಿಯವರೆಗೆ ಇಂಥ ಕೇಸುಗಳನ್ನು ಅನೇಕ ಮುಚ್ಚಿ ನಿನ್ನ ಹೊಟ್ಟೆಯನ್ನು ತುಂಬಿಸಿಕೊಂಡು ಬಿಟ್ಟಿದ್ದೀಯ. ಈ ನಾಡಿನ ತುಂಬೆಲ್ಲ ಬರೀ ಗುಂಡ ಮಂದಿನೇ ಬೆಳೆಸಿ ಬಿಟ್ಟಿದ್ದೀಯ. ಇಲ್ಲಿದೆ ನೋಡು, ಆಕ್ಸಿಡೆಂಟ್ ಕೇಸ್ ಪೇಪರ್. ಇದು ಆ ಗಾಡಿ ನಂಬರ್. ಈಗಾಗಲೇ ಆ ಗಾಡಿ ಡ್ರೈವರ್ನ ಒದ್ದು ಒಳಗೆ ಹಾಕಿ ನಿನ್ನನ್ನು ಯಮಲೋಕದ ಯಾತ್ರೆಗೆ ಕಳುಹಿಸಲು ಬಂದಿದ್ದೇನೆ.
ತೆಗೆದುಕೋ, ತೆಗೆದುಕೋ ನಿನ್ನ ಸಸ್ಪೆಂಡ್ ಅವರು.
ಸರ್, ಇದೊಂದು ಸಲ ಕ್ಷಮಿಸಿ ಬಿಡಿ ನನ್ನನ್ನು.
Stop it! ಇನ್ನೊಂದು ಸಲ ನಿನ್ನ ಬಾಯಿಂದ ಈ ಶಬ್ದ ಬಂದರೆ ನಿನ್ನ ದೇಹವನ್ನೇ ಸೀಳಿ ಬಿಡುವೆ. ಎಲ್ಲ ಮನೆ ಮುರುಕ, ಬಲರಾಮರ ಜೊತೆ ನನ್ನ ಅಣ್ಣನನ್ನು ನಿಮ್ಮ ಗುಂಪಿನಲ್ಲಿ ಸೇರಿಸಿಕೊಂಡು ನನ್ನ ತಂದೆ ಕೊಲೆ ಕೇಸನ್ನೇ ಮುಚ್ಚಿ ಹಾಕಿದ್ದೀರಾ. ಇದು ಏನು ಅಂತ ಮುಂದಿನ ವಾರದಲ್ಲಿ ತಿಳಿದುಕೊಂಡು ಸಸ್ಪೆಂಡ್ ಆಗಿ ಮನೆ ಸೇರಿದ ನನ್ನ ಚಂದನ ಪರಿಸ್ಥಿತಿಗಿದ್ದೀನಿ. ಇದನ್ನು ನೋಡಿ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಪಾಠ ಕಲಿಯಬೇಕು.
ಸರ್, ಅದು
First, you get out. ಹಿಂದೆ ಮುಗಿಯಲ್ಲ ನಿನ್ನ ಜಾತ್ರೆ. ಅವರ ಜೊತೆ ನಡೆ, ನಡೆತೈತಿ ನಿನ್ನ ಅಂತಿಮ ಯಾತ್ರೆ.
ಗೆಳೆಯ, ಸಾಹೇಬರೇ, ನಿಮ್ಮನ್ನ ನೋಡಿ ನಾನು ಏನು ಮಾತನಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಸಂತೋಷ ಆಗ್ತಾ ಇದೆ ಸಾಹೇಬ್ರೆ ನನಗೆ.
ಲೇ ಶಿವರಾಮ್, ನೋಡು, ಸಾಹೇಬ್ರಲ್ಲ, ಬರೀ ಗೆಳೆಯ ಅಂದ್ರೆ ಸಾಕು. ಈ ಹುದ್ದೆ ನನಗೆ ಸಿಗಬೇಕಾದ್ರೆ ನಿನ್ನ ನಾಯಕತ್ವವೇ ಕಾರಣ. ತಂಗಿ, ಚೆನ್ನಾಗಿದ್ದೇನಮ್ಮ?
ತಮ್ಮ ಆಶೀರ್ವಾದ ನಮ್ಮನ್ನೆಲ್ಲ ಈ ಊರಿನಲ್ಲಿ ಕಾಲು ಊರುವಂತೆ ಮಾಡಿ ನಮ್ಮನ್ನು ಈ ಕೂತಿನಿಂದ ಪಾರು ಮಾಡಿದಕ್ಕೆ ನೀನೇ ನಮ್ಮ ಪಾಲಿನ ದೇವರು ಅಣ್ಣ, ನೀನೇ ನಮ್ಮ ಪಾಲಿನ ದೇವರು.
ಆ ಮತ್ತೆ ಕಮ್ಮ, ಇಲ್ಲಿಯವರೆಗೆ ಬಂದ ದಿನಗಳೆಲ್ಲವೂ ಒಳ್ಳೆಯ ದಿನ, ಇನ್ನು ಮುಂದೆ ಬರುವುದೇ ಕೆಟ್ಟ ದಿನ. ಅದನ್ನಿಂದು ಎದುರಿಸಬೇಕಾಗಿದೆ ನಮ್ಮಿಬ್ಬರ ಸಾಧನೆ. ಇನ್ನೂ ಬಹಳಷ್ಟಿವೆ. ದುಷ್ಟರ ದಮನ ಮಾಡುವುದೇ ನಮ್ಮಿಬ್ಬರ ಗುರಿ. ಬನ್ರಿ, ಹೋಗೋಣ.
ಮಾಡುವಂತ ಮಾಡುವ.